ಏನು ನಾವು ದರಖಾಸ್ತು ಪೋಡಿ ಬಾಕಿ ಉಳ್ಕೊಂಡು ಬಂದಿದೆ, ಇದನ್ನ ಒಂದು ಅಭಿಯಾನದ ಮಾದರಿಯಲ್ಲಿ ಮಾಡಬೇಕು ಅಂತ ಈಗ ಸುಮಾರು ಒಂದು 6 ತಿಂಗಳಿಂದ ಪೂರ್ವಭಾವಿ ಸಿದ್ಧತೆಯನ್ನ ನಮ್ಮ ಇಲಾಖೆಯಲ್ಲಿ ಮಾಡ್ಕೊಳ್ತಾ ಬಂದಿದ್ದೇವೆ. ನಾನು ಕಳೆದ ಬಾರಿನೂ ಕೂಡ ತಮ್ಮ ಹತ್ರ ಮಾತಾಡುವಾಗ ಇಲ್ಲಿವರೆಗೂ ಕೂಡ ನಮ್ಮ ಹತ್ರ ದರಖಾಸ್ತು ಪೋಡಿಯಲ್ಲಿ ಎಷ್ಟು ರೈತರದ್ದು ಪೋಡಿಗೆ ಬಾಕಿ ಇದೆ ಅಂತ ಇಲ್ಲ, ಮಾಹಿತಿನೇ ಇಲ್ಲ, ಅಂದಾಜು ಮಾಹಿತಿನೂ ಕೂಡ ಇಲ್ಲ. ಎಷ್ಟು ಜನ ಈಗ ಸುಮ್ಮನೆ ಎಲ್ಲಿ ಹೋದ್ರು ಕೂಡ ನಮ್ದು ದರಖಾಸ್ತು ಪೋಡಿ ಆಗಿಲ್ಲ ಅಂತ ರೈತರು ಬರ್ತಾರೆ ಬಿಟ್ರೆ ಯಾವ ತಾಲೂಕಲ್ಲಿ ಎಷ್ಟು, ಯಾವ ಜಿಲ್ಲೆಯಲ್ಲಿ ಎಷ್ಟು, ರಾಜ್ಯದಲ್ಲಿ ಎಷ್ಟು ಅಂತ ಇಲ್ಲಿವರೆಗೂ ಒಂದು ಅಂಕಿ ಸಂಖ್ಯೆನೂ ನಮ್ಮ ಕೈಲಿ ಹೇಳಕ್ಕಾಗಲ್ಲ. ಜಾಸ್ತಿ ಬಾಕಿ ಇದೆ ಅನ್ನೋದು ಮಾತ್ರ ಗೊತ್ತು. ಸೊ ಹಾಗಾಗಿ ಇದನ್ನ ವ್ಯವಸ್ಥಿತ ಅಂದ್ರೆ ಎಷ್ಟು ನಾವು ಆ ವಿಷಯದಲ್ಲಿ ಇನ್ನೂ ನಾವು ಪ್ರಗತಿಗೆ ಬಾಕಿ ಎಷ್ಟಿದೆ ಅನ್ನೋದಕ್ಕೆ ಒಂದು ಸಂಕೇತ ಏನಪ್ಪಾ ಅಂದ್ರೆ ಟೋಟಲ್ ಪೆಂಡೆನ್ಸಿನೇ ನಮ್ಗೆ ಗೊತ್ತಿಲ್ಲ. ಅದು ಒಂದು ಸಂಕೇತ ಅಲ್ವಾ, ಸಮಸ್ಯೆ ಎಷ್ಟು ಉಳಿದಿದೆ ಅನ್ನೋದಕ್ಕೆ ಸಮಸ್ಯೆ ಗಾತ್ರನೇ ಗೊತ್ತಿಲ್ಲ ಅಂದ್ರೆ ಇನ್ನೇನು ಆಗಿದೆ ಅಂತ. ಹಾಗಾಗಿ ಇದನ್ನ ಒಂದು ಸಿಸ್ಟಮ್ಯಾಟಿಕ್ ಆಗಿ ನಾನು ಹಿಂದೆನೂ ಹೇಳಿದ್ದೇನೆ, ತಕ್ಷಣ ಆಗದೆ ಹೋಗ್ಬೋದು, 2 ವರ್ಷ ಆಗ್ಬೋದು, 4 ವರ್ಷ ಆಗ್ಬೋದು. ಎಷ್ಟು ಬಾಕಿ ಇದೆ ಅದರಲ್ಲಿ ಅರ್ಧ ಆಗ್ಬೋದು, ಕಾಲ್ ಆಗ್ಬೋದು, ಮುಕ್ಕಾಲ್ ಆಗ್ಬೋದು. ಜನಗಳಿಗೆ ಯಾರ್ದು ಮಾಡೋದಕ್ಕೆ ಸಾಧ್ಯ, ಅಟ್ಲೀಸ್ಟ್ ಒಂದು ಸಿಸ್ಟಮ್ಯಾಟಿಕ್ ಆಗಿ ಅಭಿಯಾನದ ಮಾದರಿಯಲ್ಲಿ ಮಿಷನ್ ಮೋಡಲ್ಲಿ ಇದನ್ನ ಮಾಡಬೇಕು ಅಂತ ಈಗ ಆರಂಭ ಮಾಡಿದ್ದೇವೆ. ಹೋದ್ ಬಾರಿ ಭೇಟಿ ಆದಾಗ ಹೇಳಿದ್ವಿ, ಸೆಪ್ಟೆಂಬರ್ 2ನೇ ತಾರೀಕಿಂದ ನಾವು 1 to 5 ಅನ್ನ ಫೈಲ್ಗಳನ್ನ ಕ್ರಿಯೇಟ್ ಮಾಡುವಂತ ಕೆಲಸ ಶುರು ಮಾಡ್ತೇವೆ ಅಂತೇಳಿ. ಈಗ ಆಲ್ರೆಡಿ ಆ ಕೆಲಸ ಸೆಪ್ಟೆಂಬರ್ನಲ್ಲಿ ನಾವು ಆರಂಭ ಮಾಡಿದ್ದೇವೆ. ಇಲ್ಲಿವರೆಗೂ ಸುಮಾರು ನಮ್ಮ ವಿಲೇಜ್ ಅಕೌಂಟೆಂಟ್ ಲೆವೆಲ್ ಅಲ್ಲಿ ಸುಮಾರು 59,000 ಈ ಸರ್ವೆ ನಂಬರ್ಗಳಲ್ಲಿ, ಒಂದೊಂದು ಸರ್ವೆ ನಂಬರಲ್ಲಿ ಬಹುಶಃ 5, 10 ರೈತರು, 15 ರೈತರು ಇರ್ತಾರೆ. ಅಂತಹದನ್ನ ಸುಮಾರು 59,000 ಸರ್ವೆ ನಂಬರ್ಗಳಲ್ಲಿ 1 to 5 ಪ್ರಕ್ರಿಯೆಯನ್ನ ನಾವು ಆರಂಭ ಮಾಡಿದ್ದೇವೆ. 1 to 5 ಅಂದ್ರೆ ದಾಖಲೆಗಳನ್ನ ಒಂದುಗೂಡಿಸಿ ಅವರನ್ನ ನಾಳೆ ಪೋಡಿಗೆ ಅರ್ಹರ ಹೌದಾ ಇಲ್ಲವಾ ಅನ್ನೋದನ್ನ ಪರಿಶೀಲನೆ ಮಾಡೋದಕ್ಕೆ 1 to 5 ಪ್ರಕ್ರಿಯೆ ಅಂತ ನಾವು ಕರೀತೇವೆ. 1 to 5 ಅಲ್ಲಿ ಅವರು ಪೋಡಿಗೆ ಅರ್ಹರು ಅಂತ ಕಂಡು ಬಂದಾಗ ನೆಕ್ಸ್ಟ್ ಅದನ್ನ ಸರ್ವೆ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡ್ತೇವೆ. 6 to 10 ಅಂತ ಕರೀತಾರೆ ಅದನ್ನ, ಅಂದ್ರೆ ಸ್ಟೆಪ್ಸ್ ಅವು, ಇದಕ್ಕೆ ಯಾವುದು ಹೆಸರಿಲ್ಲ. 1 to 5 ಕಂದಾಯ ವಿಭಾಗದವರು ಮಾಡ್ತಕ್ಕಂತ ಕಡತ ತಯಾರಿ.
6 to 10 survey ಇಲಾಖೆಯವರು ಮಾಡ್ತಕ್ಕಂಥ ಪೋಡಿ ಪ್ರಕ್ರಿಯೆ. ಸೊ ಈ 1 to 10 ಆದ್ರೆ ಅವರಿಗೆ ದಾಖಲೆಗಳನ್ನೆಲ್ಲ ಪರಿಶೀಲನೆ ಮಾಡಿ ಸರ್ವೆನೂ ಮಾಡಿ ಪೋಡಿ ಮಾಡಿಕೊಟ್ಟಂಗ ಆಗತ್ತೆ. ಸೊ ಇದರಲ್ಲಿ ಮೊದಲನೇ ಹೆಜ್ಜೆ ಅವರಿಗೆ ಪೋಡಿಗೆ ಅರ್ಹತೆಯನ್ನ ಪರಿಶೀಲನೆ ಮಾಡುವಂತಹದ್ದು, ಅವರ ಕಡತವನ್ನ ಪೋಡಿಗೆ ಅರ್ಹತಾ ಕಡತವನ್ನ ತಯಾರು ಮಾಡ್ತಕ್ಕಂಥದ್ದು. ಇದನ್ನ ಈಗ ಸುಮಾರು ನಾವು 59,000 ಕಡತಗಳನ್ನ ಪ್ರಕ್ರಿಯೆಯನ್ನ ಈ ತಿಂಗಳು ನಾವು ಆರಂಭ ಮಾಡಿದ್ದೇವೆ. ಇದು ಇನ್ನೂ ಬೆಳೀತಾ ಹೋಗುತ್ತೆ. 59,000 ಅಂದ್ರೆ 59,000ದಲ್ಲಿ ಬಹುಶಃ ಅದರಲ್ಲಿ ಅಡಕವಾಗಿರ್ತಕ್ಕಂಥ ರೈತರು ಒಂದು ಸರ್ವೆ ನಂಬರ್ಗೆ ಸರಾಸರಿ 7, 8, 10, ಕೆಲವು ಜಿಲ್ಲೆಗಳಲ್ಲಿ ಕೆಲವು ಸರ್ವೆ ನಂಬರ್ ಅಲ್ಲಿ 30 ಇದ್ದಾರೆ. ಸೊ ಆ ತರ ಇರುತ್ತೆ. ಸೊ ಈ ಪ್ರಕ್ರಿಯೆ ಹಂಗಾದ್ರೆ 59,000 ಅಂದ್ರೆ ಬಹುಶಃ ಇದು ಆಲ್ರೆಡಿ ಒಂದು 4 ಲಕ್ಷ ರೈತರಿಗೆ ಸಂಬಂಧಪಟ್ಟಂತಹ ಸರ್ವೆ ನಂಬರುಗಳ ಕಡತವನ್ನ ತಯಾರು ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನ ನಾವು ಆರಂಭ ಮಾಡಿದ್ದೇವೆ. ಉದಾಹರಣೆಗೆ ನಾವು ಹಾಸನ ಜಿಲ್ಲೆಯದ್ದು ತೆಗೆದುಕೊಳ್ಳೋದಾದ್ರೆ, ಹಾಸನ ಜಿಲ್ಲೆಯಲ್ಲಿ ನಮ್ಮ ಅಂದಾಜಿನ ಪ್ರಕಾರ ಈ ತರ ಆಗಬೇಕಾದಂತಹ ಪ್ರಕರಣಗಳು 8,279, 8,279 ಒಟ್ಟು ಗೌರ್ಮೆಂಟ್ ಸರ್ವೆ ನಂಬರ್ ಅಲ್ಲಿ ಮಂಜೂರಾಗಿದೆ ಅಂತ. 8,275 ಸರ್ವೆ ನಂಬರ್ಗಳಲ್ಲಿ ಎಷ್ಟು ಜನಕ್ಕೆ ಮಂಜೂರಾಗಿದೆ ಅಂದ್ರೆ ಸುಮಾರು 80,000 ರೈತರಿಗೆ ಮಂಜೂರಾಗಿದೆ. ಸೊ ನಾವು 8,275 ಫೈಲ್ಸ್ ರೆಡಿ ಮಾಡಿದ್ರೆ ಅದರ ಕೆಳಗಡೆ 80,000 ರೈತರು ಬರ್ತಾರೆ. ಹಾಸನ ಜಿಲ್ಲೆಯಲ್ಲಿ ಬಹುಶಃ ಒಂದೊಂದು ಸರ್ವೆ ನಂಬರ್ ಅಲ್ಲಿ ಜಾಸ್ತಿ ಜನಕ್ಕೆ ಕೊಟ್ಟಿದ್ದಾರೆ, ಅದೇ ಸರಾಸರಿ ರಾಜ್ಯದಲ್ಲಿ ಇರೋದಿಲ್ಲ. ಬಟ್ ಒಂದು ಸರಾಸರಿ ತೆಗೆದುಕೊಳ್ಳೋದಾದ್ರೆ ಒಂದು ಕಡತ ಅಂದ್ರೆ ಅದರಲ್ಲಿ 8ರಿಂದ 10 ರೈತರು ಸೇರಿರ್ತಾರೆ. ಈ ಪ್ರಕ್ರಿಯೆಯನ್ನ ನಾವೀಗ ಆರಂಭ ಮಾಡಿದ್ದೇವೆ. ರಾಜ್ಯದಲ್ಲಿ 59,000 ಅಲ್ಲ, 69,437 ಕಡತಗಳನ್ನ ತಯಾರು ಮಾಡುವಂತ ಪ್ರಕ್ರಿಯೆಯನ್ನ ಈ ತಿಂಗಳಿನಲ್ಲಿ ನಾವು ಆರಂಭ ಮಾಡಿದ್ದೇವೆ.